ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ನಾನಿವತ್ತು ಇನ್ಸ್ಟೆಂಟಾಗಿ ಹೇಗೆ ಇಡ್ಲಿ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಒಂದು ಪ್ಯಾಕೆಟು ರವೆ, ಅಂದರೆ ಮಸಾಲ ಇಡ್ಲಿ ರವೆ ತಂದಿದ್ದೀನಿ. ಅದಕ್ಕೆ ಅರ್ಧ ಲೀಟ್ರು ಮೊಸರು, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥದ್ದು. ಅರ್ಧ ಲೀಟ್ರು ಮೊಸರು ಹಾಕಿ ನಾನು ಅರ್ಧ ಕಾಲು ಕೆಜಿ ಅಷ್ಟು ರವೆ ಹಾಕ್ಕೊಂಡಿದ್ದೀನಿ. ಇನ್ನೂ ಕಾಲು ಕೆಜಿ ಮಿಕ್ಕಿದೆ. ಇದಕ್ಕೆ ಅರ್ಧ ಲೀಟ್ರು ಹಾಲು ಮೊಸರು ಹಾಕ್ಕೊಂಡು ನೀರು ಒಂದು ಎಷ್ಟು ಇಡ್ಸುತ್ತೋ ಅಷ್ಟು ನೀರನ್ನು ಕಲಸಿ ಇಟ್ಬಿಟ್ಟು ಒಂದು ಕಾಲು ಗಂಟೆ ಇಟ್ಟರೆ ಅದು ಗಟ್ಟಿಯಾಗಿರುತ್ತೆ. ಆವಾಗ ಮತ್ತೆ ನಾವು ಸ್ವಲ್ಪ ನೀರು ಬೆರೆಸ್ಕೊಂಡು ಹೇಗೆ ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಇನ್ನೂ ಬೇಕಾದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅದಕ್ಕೆ ಬಂದಾಗ ನಾವು ಇವಾಗ ಇಡ್ಲಿ ಸ್ಟ್ಯಾಂಡ್ ತೊಗೊಂಡು ನಾನು ನೀರನ್ನು ಕಾಯಕ್ಕೆ ಇಟ್ಟಿದ್ದೀನಿ ಇಡ್ಲಿ ಸ್ಟ್ಯಾಂಡಲ್ಲಿ ಆಗಲೇ ಆಲ್ರೆಡಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಹಾಕ್ಕೊಂಡು ನಾವು ಬ್ರಷ್ ಇರುತ್ತೆ ಅಲ್ವಾ, ಬ್ರಷಲ್ಲಿ ಎಲ್ಲ ಇಡ್ಲಿ ಸ್ಟ್ಯಾಂಡು ಬಟ್ಲಿಗೂ ಎಣ್ಣೆ ಹಚ್ಚಬೇಕಾಗುತ್ತೆ. ಹೀಗೆ ಹಚ್ಬಿಟ್ಟು ಇಡ್ಲಿದು ನೀವು ಬೇಕಾದರೆ ಇನ್ನೂ ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಬೋದು. ಏಕೆಂದರೆ ಇನ್ನೊಂದು ಚೂರು ಲಿಕ್ವಿಡ್ ಥರ ಮಾಡಿಕೊಂಡ್ರೆ ಇನ್ನೂ ಸ್ಮೂತಾಗಿ ಬರ್ತವೆ ಇಡ್ಲಿ. ಸ್ವಲ್ಪ ರವೆ ರವೆ ಥರ ಬರಬೇಕು ಅಂದರೆ ಅದಕ್ಕೆ ಮಾಡ್ಕೊಳ್ಳಿ. ಈಗ ನಾನು ಮಾಡ್ಕೊಂಡಿದ್ದೀನಲ್ಲ ಅದಕ್ಕೆ ಮಾಡ್ಕೊಳ್ಳಿ. ಇಲ್ಲ ತುಂಬಾ ಇನ್ನೊಂದು ಚೂರು ಮೆತ್ತಗೆ ಬರಬೇಕು ಅಂದರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಈ ರೀತಿ ಕಲಸಿ ಚೆನ್ನಾಗಿ ಇಷ್ಟು ಅದಕ್ಕೆ ಬಂದಾಗ ಇಡ್ಲಿ ಸ್ಟ್ಯಾಂಡಿಗೆ ನಾನು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈ ರವೆ ಕಲಸಿರೋ ಅಂಥದ್ದು ಮೊಸರು, ರವೆ ಮತ್ತು ನೀರು ಮೂರನ್ನು ಹಾಕಿ ಕಲಸಿ ಇಟ್ಟಿದ್ದೀನಿ. ಇನ್ನು ಪ್ರತಿಯೊಂದನ್ನು ಅವರೇ ಹಾಕಿರ್ತಾರೆ ಅದರಲ್ಲಿ ಪ್ಯಾಕೆಟಲ್ಲಿ ಎಲ್ಲದೂ ಹಾಕಿ ಅವರು ಒಗ್ಗರಣೆ ಕೂಡ ಹಾಕಿರ್ತಾರೆ ಮತ್ತು ಎಲ್ಲನೂ ಪ್ಯಾಕ್ ಮಾಡಿ ಕಳಿಸಿರ್ತಾರೆ. ಇವಾಗ ಇದನ್ನು ನಾನು ಎಲ್ಲವನ್ನು ಜೋಡಿಸ್ಬಿಟ್ಟು ಸ್ಟ್ಯಾಂಡಲ್ಲಿ ಬೇಯೋಕ್ಕೆ ನೀರು ಆಲ್ರೆಡಿ ಇಟ್ಟಿದ್ದೀನಿ. ಈ ಹೋಲ್ ಇರುತ್ತೆ ನೋಡಿ, ಆ ಹೋಲಿಗೆ ಕರೆಕ್ಟಾಗಿ ತಿರುಗಿಸಿ ಒಂದು ಸ್ಟ್ಯಾಂಡು ಆ ಹೋಲ್ ಹತ್ರಕ್ಕೆ ಬರಬೇಕು. ಈ ಮೂರು ಹೋಲ್ ಇರುತ್ತಲ್ಲ ಅಲ್ಲಿಗೆ ನಾವೇನು ಬಟ್ಲು ಇಡ್ತೀವೋ ಆವಾಗ ಅಲ್ಲಿಗೆ ತಿರುಗಿಸಿ ತಿರುಗಿಸಿ ಇಡಬೇಕು ಕರೆಕ್ಟಾಗಿ. ಇದೊಂದು ಮೆಥಡು. ಈ ಟ್ರಿಕ್ಸನ್ನ ಫಾಲೋ ಮಾಡಿದ್ರೆ ಇಡ್ಲಿ ತುಂಬ ಚೆನ್ನಾಗಿ ಉಬ್ಕೊಂಡು ಬರ್ತವೆ, ಬೇಗನೂ ಬೇಯ್ತವೆ, ಉಬ್ಕೊಂಡು ಬರ್ತವೆ. ಒಂದು 15 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ, ತುಂಬ ಟೈಮು ಬೇಕಾಗಲ್ಲ, 15 ನಿಮಿಷ ಸಾಕು. ಫಸ್ಟ್ ಕ್ಲಾಸಾಗಿ ಬೆಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬಂದಿರುತ್ತೆ. ಹೀಗೆ ಅದನ್ನು ನೋಡಿಕೊಂಡು ತಿರುಗಿಸಿ ಅಲ್ಲಿಗೇ ಆ ಸ್ಟ್ಯಾಂಡನ್ನು ಸೆಟ್ ಮಾಡಬೇಕಾಗತ್ತೆ. ಇದೆಲ್ಲ ಸೆಟ್ ಆದಮೇಲೆ ನಾನಿವಾಗ ನೀರನ್ನು ಕಾಯಕ್ಕೆ ಇಟ್ಟಿರ್ತೀನಲ್ವ, ಕಾಯಕ್ಕಿಟ್ಟಿರೋಂಥ ನೀರಿಗೆ ಈ ಇಡ್ಲಿ ಸ್ಟ್ಯಾಂಡಿಗೆ ಹಿಟ್ಟು ಹಾಕಿರೋದನ್ನು ನಾನು ಅದರೊಳಗೆ ಇಟ್ಬಿಟ್ಟು ಮುಚ್ಚುಳನ್ನು ಕ್ಲೋಸ್ ಮಾಡ್ತೀನಿ. 15 ನಿಮಿಷ ಬೇಯಿಸ್ತೀನಿ. 15 ನಿಮಿಷ ಬೇಯಿಸಿದ ತಕ್ಷಣವೇ ತುಂಬ ಚೆನ್ನಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ರವೆ ರವೆಯಾಗಿ ಬಂದಿರುತ್ತೆ. ನೀವು ಬೇಕು ಅಂದರೆ ಇನ್ನೂ ಸ್ಮೂತ್ ಬೇಕು ಅಂದರೆ ಅದೇ ನಾನು ಹೇಳ್ದ ಹಾಗೆ ಇನ್ನು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಲ್ರೆಡಿ ಮೊಸರು ಹಾಕಿದ್ದೀರ, ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಲ್ರೆಡಿ ಇಡ್ಲಿ ರೆಡಿ ಆಯಿತು. ತುಂಬಾ ಸಾಫ್ಟಾಗಿದೆ, ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ನೀವು ಮೇಲ್ ಬೇಕಂದರೆ ನೀವು ಇದನ್ನು ಹಾಕ್ಕೊಳ್ಬೋದು, ಏನು ಕ್ಯಾರೆಟ್ ತುರಿ ಹಾಕ್ಕೋಬೋದು, ಕಾಯಿ ತುರಿ ಹಾಕ್ಕೊಳ್ಬೋದು, ಅದು ನಿಮ್ಮ ಚಾಯ್ಸು. ನೀವು ಅಲ್ಲಿ ಅವರೇ ಹಾಕಿರ್ತಾರೆ ರೆಡಿ, ನೀವು ಬೇಕಂದರೆ ಮೇಲೆ ಹಾಕ್ಕೊಳ್ಬೋದು. ನೋಡಿ ಇಡ್ಲಿ ಎಲ್ಲ ರೆಡಿ ಆಯಿತು. ಇದನ್ನು ಇವಾಗ ರಿಮೂವ್ ಮಾಡ್ತಾಯಿದ್ದೀನಿ. ತೆಗೆದು ಎಷ್ಟು ನೀಟಾಗಿ ಒಂಚೂರು ಅಂಟ್ಕೊಳ್ಳಲ್ಲ ನೋಡಿ, ಅಷ್ಟು ನೀಟಾಗಿ ಬರ್ತವೆ. ಒಂದೊಂದು ಇಡ್ಲಿನೂ ಕೂಡ ತುಂಬ ಚೆನ್ನಾಗಿ ಬರ್ತವೆ, ಸೂಪರಾಗಿರುತ್ತೆ. ಇದು ಕಾಯಿ ಚಟ್ನಿ ಜೊತೆ ತುಂಬಾ ಕಾಂಬಿನೇಷನ್ನು. ಹಾಗೇನೂ ಕೂಡ ತಿನ್ಬೋದು, ಇಲ್ಲಾಂದರೆ ಕಾಯಿ ಚಟ್ನಿ ಜೊತೆಗೆ ತಿನ್ಬೋದು, ತುಪ್ಪದ ಜೊತೆಗೆ ತಿನ್ಬೋದು, ಬೆಣ್ಣೆ ಜೊತೆಗೆ ತಿನ್ಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದ್ರ ಜೊತೆಗೆ ತಿನ್ಬೋದು. ಎಕ್ಸ್ಪೆಷಲಿ ಕಾಯಿ ಚಟ್ನಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಅದ್ರ ಜೊತೆಗೆ ನಾವು ತಿನ್ಬೋದು. ಈ ರೀತಿ ಕಾಯಿ ಚಟ್ನಿ, ಸ್ವಲ್ಪ ಗಟ್ಟಿ ಕಾಯಿ ಚಟ್ನಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿ ತುಂಬಾ ರುಚಿಯಾಗಿದೆ. ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.